ವೀಕ್ಷಕರೇ, ನಿನ್ನೆ ನಡೆದ rakshitha prem ಅವರ ತಮ್ಮ ನಟ ರಾನಾ ಅವರ ಮದುವೆ ಆರತಕ್ಷತೆ ಕಾರ್ಯಕ್ರಮಕ್ಕೆ D boss challenging star Darshan, golden star Ganesh, ನಟ dhruva sarja, ನಟ ಕಿಚ್ಚ ಸುದೀಪ್ ಸೇರಿದಂತೆ ಹಲವಾರು ಸ್ಯಾಂಡಲ್ವುಡ್ ಗಣ್ಯರು ಆಗಮಿಸಿದ್ದು, ಕರ್ನಾಟಕದ ಮೇರು ನಟರಾದ ನಟ d boss darshan ಹಾಗೇನೆ ನಟ ಕಿಚ್ಚ ಸುದೀಪ್ ಅವರು ಬಂದಿದ್ದ ಸಮಯದಲ್ಲಿ ಮಾತ್ರ ಭಾರಿ ವ್ಯತ್ಯಾಸ ಇತ್ತು. ಹೌದು ವೀಕ್ಷಕರೇ, ನಟ ಕಿಚ್ಚ ಸುದೀಪ್ ಅವರು ಸುಮಾರು ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಂದಿದ್ರೆ ನಟ d boss darshan ಸುಮಾರು ಎಂಟು ಮೂವತ್ತಕ್ಕೆ ಬಂದಿದ್ರು. ಹಾಗಾಗಿ ಇವರಿಬ್ಬರು ನಟ ರಾನಾ ರಿಸೆಪ್ಷನ್ ಹಾಲ್ಗೆ ಬಂದಿದ್ದ ಸಮಯದಲ್ಲಿ ತುಂಬಾನೇ ವ್ಯತ್ಯಾಸ ಇದ್ದು, ಇವರಿಬ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಮೀಟ್ ಆಗೋದು ತುಂಬಾನೇ ಕಷ್ಟಕರವಾಗಿತ್ತು. ಆದ್ರೆ ನಟ challenging star darshan ಅವರು ಬಂದಿದ್ದ ಸಮಯಕ್ಕೇನೆ ನಟ dhruva sarja ಕೂಡ ಬಂದಿದ್ದು, ಕೇವಲ ಹತ್ತು ನಿಮಿಷದ ಅಂತರದಲ್ಲಿ ಇವರಿಬ್ರು ಕೂಡ ಒಂದೇ ವೇದಿಕೆಯಲ್ಲಿ ಇದ್ರು ಅಂತಾನೆ ಹೇಳ್ಬೋದು. ನಟ ದರ್ಶನ್ ಅವರು ಸುಮಾರು ಎಂಟು ಮೂವತ್ತಕ್ಕೆ ರಾನಾ ಅವರ ಆರತಕ್ಷತೆ ಕಾರ್ಯಕ್ರಮಕ್ಕೆ ಬಂದ್ರೆ ನಟ dhruva sarja ಸುಮಾರು ಎಂಟು ನಲವತ್ತಕ್ಕೆ ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಇವರಿಬ್ರು ಕೂಡ ಒಂದೇ ವೇದಿಕೆಯಲ್ಲಿ ಇದ್ರೂ ಸಹ ಪರಸ್ಪರ ಭೇಟಿಯಾಗುವ ಸಿಚುವೇಶನ್ ಎದುರಾಗಿಲ್ಲ ಅನ್ನೋದೇ ನಟ d boss darshan ಹಾಗೇನೆ ನಟ dhruva sarja ಫ್ಯಾನ್ಸ್ಗಳ ಬೇಸರವಾಗಿದೆ.